ಸಾರ್ವಜನಿಕರ ಆರೋಗ್ಯ ರಕ್ಷಣೆಗೆ ಜವೆರಿಯಾ ಆಂಬುಲೆನ್ಸ್ ಸೇವೆ. ಮಲೆನಾಡಿನ ಜನರು ಅನಾರೋಗ್ಯದಿಂದ ಬಳಲುತ್ತಿರುವುದನ್ನು ನೋಡಿ ವ್ಯಾಪಾರಸ್ಥರಾದ ಮಹಮ್ಮದ್ ಜುನೈದ್ ಅವರು ಜನರ ಆರೋಗ್ಯ ಕಾಪಾಡುವ ದೃಷ್ಟಿಯಿಂದ ಹೊಸ ಆಂಬುಲೆನ್ಸ್ ಸೇವೆ ಪ್ರಾರಂಭಿಸಿದ್ದಾರೆ. ಜಾಮಿಯಾ ಮಸೀದಿ ಅಧ್ಯಕ್ಷರಾದ ಜಮೀರ್ ಅಹಮದ್ ಅವರು ಕನ್ನಡಾಂಬೆ ಬಾವುಟ ತೋರಿಸುವುದರ ಮೂಲಕ ಆಂಬುಲೆನ್ಸ್ ಸಂಚಾರಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಸಾರ್ವಜನಿಕರ ಹಿತಕ್ಕಾಗಿ ಸೇವೆ ಸಲ್ಲಿಸುವ ಮನೋಭಾವದಿಂದ ಜವೆರಿಯಾ ಆಂಬುಲೆನ್ಸ್ ಪ್ರಾರಂಭವಾಗಿದ್ದು, ಈ ಸೇವೆಯು ದಿನದ 24 ಗಂಟೆಯೂ ಚಾಲ್ತಿಯಲ್ಲಿದ್ದು, ಸಾರ್ವಜನಿಕರು ಇದರ ಸದುಪಯೋಗ ಪಡೆದುಕೊಳ್ಳಿ ಎಂದು ಹೇಳಿದ್ದಾರೆ.
ಕಳಿಸಿದ್ದೆ. ಭಾಳ ಒಳ್ಳೆ ಸರ್ವಿಸ್, ಉತ್ತಮವಾಗಿ ಸರ್ವಿಸ್ ನೀಡಿ ಅವರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಮಾಡಿ ಅವರಿಗೆ ಬಂದಿದ್ದಾರೆ. ಇದರ ಜೊತೆಯಲ್ಲಿ ಸಾರ್ವಜನಿಕರಿಗೆ ನಗರದಲ್ಲಿ ಎಲ್ಲೇ ಏನೇ ಇನ್ಸಿಡೆಂಟ್ ಆದರೆ ಇವರು ಫ್ರೀಯಾಗಿ ಸರ್ವಿಸ್ ಕೊಡ್ತೀನಂತ ಎಲ್ಲ ಜನಗಳಿಗೆ ಮಸೀದಿಗಳಲ್ಲಿ ಎಲ್ಲ ಮೆಸೇಜ್ ಕೊಟ್ಟಿದ್ದಾರೆ ಇವರು. ಪ್ಲಸ್ ಇವರು ಸರ್ವಿಸು ಕೂಡ ನೀಡ್ತಿದ್ದಾರೆ. ಇದ್ರ ಜೊತೆಯಲ್ಲಿ ನಾನು ಅಲ್ಲಾ ಹತ್ರ ಪ್ರಾರ್ಥನೆ ಮಾಡ್ತೀನಿ, ಇವರಿಗೆ ದೇವರು ಒಳ್ಳೆ ಆಯುಸ್ಸು ಕೊಡಲಿ, ಪ್ಲಸ್ ಇದು ನಡೆಸಲಿಕ್ಕೆ, ಈ ಸಂಸ್ಥೆ ನಡೆಸಲಿಕ್ಕೆ ಶಕ್ತಿ ಕೊಡಲಿ ಅಂತ ನಾನು ಪ್ರಾರ್ಥನೆಯನ್ನು ಸಲ್ಲಿಸ್ತೀನಿ. ಇದು ಎಲ್ಲ ಚಿಕ್ಕಮಗಳೂರು ಜನತೆಗೆ ಇವ್ರು ಎಲ್ಲರೂ ಈ ಫೆಸಿಲಿಟೀಸ್ ಇದೆಯಲ್ಲ, ಏನೇ ಫೆಸಿಲಿಟೀಸ್ ಇದೆ ಇದು, ಈ ಫೆಸಿಲಿಟೀಸ್ಗೆ ಉಪಯೋಗ ಮಾಡಿಕೊಳ್ಳಿ ಅಂತ ನಾನು ಎಲ್ಲ ಜನತೆಗೆ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ. ಇದ್ರ ಜೊತೆಯಲ್ಲಿ ಇವ್ರದ್ದು ಏನೇ ಒಂದು ಸಣ್ಣ ದುಡಿಮೆ ಇವ್ರದ್ದು, ಇದಕ್ಕೆ ನಮ್ಮ ರಾಜ್ಯ ಸರ್ಕಾರದಿಂದನೂ ಈ ಡ್ರೈವರ್ ಎಲ್ಲ ರಾಜ್ಯದ ಎಲ್ಲ ಆಂಬುಲೆನ್ಸ್ ಡ್ರೈವರ್ಗಳಿಗೆ ಒಂದು ಫೆಸಿಲಿಟೀಸ್ ಮಾಡಿಕೊಡ್ಬೇಕು.
ಕಾಂಗ್ರೆಸ್ ಮುಖಂಡರು ಹಾಗೂ ಸಮಾಜ ಸೇವಕರಾದ ಶಹಬುದ್ದೀನ್ ಅವರು ಮಾತನಾಡಿ, ಜವೆರಿಯಾ ಆಂಬುಲೆನ್ಸ್ ಸಾರ್ವಜನಿಕರ ಕಷ್ಟಗಳನ್ನು ನೀಗಿಸುವ ನಿಟ್ಟಿನಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸಲಿ ಎಂದು ಆಶಿಸಿದ್ದಾರೆ.
ನಮಸ್ಕಾರ. ಇವತ್ತು ಜಾಮಿಯಾ ಮಸೀದಿಯ ಅಧ್ಯಕ್ಷರಾದ ಜಮೀರ್ ಅಹಮದ್ ಸಾಹೇಬ್ರು ಏನು ಚಿಕ್ಕಮಗಳೂರಲ್ಲಿ ಇವರು ಇವತ್ತು ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಂಡಿದ್ದಾರೆ, ಶಿಕ್ಷಣ ಸೇವೆಯಲ್ಲಿ ತೊಡಗಿಸ್ಕೊಂಡಿದ್ದಾರೆ ಮತ್ತು ರಾಜಕೀಯ ಸೇವೆಯಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಕಾಂಗ್ರೆಸ್ಸಿನ ಮುಖಂಡರು ಮತ್ತು ಜಾಮಿಯಾ ಮಸೀದಿಯ ಅಧ್ಯಕ್ಷರು ಮತ್ತು ಚಿಕ್ಕಮಗಳೂರಿನ ಪ್ರತಿಷ್ಠಿತ ಶಾಲೆಯಾದ ಯುನೈಟೆಡ್ ಇಂಟರ್ನ್ಯಾಷನಲ್ ಶಾಲೆಯ ಸಂಸ್ಥಾಪಕ ಅಧ್ಯಕ್ಷರು ಜಮೀರ್ ಅಹಮದ್ ಅವರು ಇವತ್ತು ಜವೇರಿಯಾ ಆಂಬುಲೆನ್ಸ್, ಈ ಎರಡು ಆಂಬುಲೆನ್ಸಿಗೆ ಇವರು ಇವತ್ತು ಅಧಿಕೃತವಾಗಿ ಚಾಲನೆ ಕೊಟ್ಟಿದ್ದಾರೆ. ಜವೇರಿಯಾ ಆಂಬುಲೆನ್ಸು ಜುನೇದ್, ನಮ್ಮ ಮೊಹಮ್ಮದ್ ಜುನೇದ್ ಒಬ್ಬ ವ್ಯಾಪಾರಿ, ವ್ಯಾಪಾರದಲ್ಲಿ ತೊಡಗಿಸಿಕೊಂಡು ತನ್ನ ಬರ್ತಿರುವ ಆದಾಯ ದುಡಿಮೆಯಲ್ಲಿ ಇವತ್ತು ಸಮಾಜ ಸೇವೆಗೆ ಮುಂದಾಗಿದ್ದಾರೆ. ಚಿಕ್ಕಮಗಳೂರಲ್ಲಿ ಇಂತಹ ಯುವಕರು ಅಗತ್ಯವಾಗಿ ಸೇವೆ ಸಲ್ಲಿಸುವ ಯುವಕರ ಅಗತ್ಯತೆ ಇದೆ. ಯಾಕೆಂದರೆ ಇವತ್ತು ಕೆಲವರು ಮನಸ್ಸುಗಳನ್ನು ಯುವಕರು ಇವತ್ತು ತಮ್ಮ ಅಗಾಧವಾದ ಅಂತಃಕರಣ ಶಕ್ತಿ ಮತ್ತು ಅಗಾಧವಾದ ದೈಹಿಕ ಶಕ್ತಿಯನ್ನು ಬೇರೆ ಬೇರೆ ಕಡೆ ವ್ಯಯಿಸ್ತಾ ಇದ್ದಾರೆ.
ಆಂಬುಲೆನ್ಸ್ ಮಾಲೀಕರಾದ ಮಹಮ್ಮದ್ ಜುನೈದ್ ಅವರು ಮಾತನಾಡಿ, 6 ವರ್ಷಗಳ ಹಿಂದೆ ನನ್ನ ಮಗುವಾದ ಜವೇರಿಯಾ ಅನಾರೋಗ್ಯದಿಂದ ಬಳಲುತ್ತಿದ್ದಾಗ ಯಾವುದೇ ಆಂಬುಲೆನ್ಸ್ ಸೇವೆ ದೊರಕದೆ ನನ್ನ ಮಗು ಮರಣವನ್ನು ಹೊಂದಿತು. ಈ ಕಷ್ಟ ಯಾರಿಗೂ ಬರಬಾರದು ಎಂಬ ಉದ್ದೇಶದಿಂದ ಸಾರ್ವಜನಿಕರ ಕಷ್ಟಗಳಿಗೆ ಸ್ಪಂದಿಸುವ ನಿಟ್ಟಿನಲ್ಲಿ ಜವೇರಿಯಾ ಆಂಬುಲೆನ್ಸ್ ಸೇವೆ ಪ್ರಾರಂಭಿಸಿದ್ದೇನೆ ಎಂದು ಹೇಳಿದ್ದಾರೆ.
ಮೊಹಮ್ಮದ್ ಜುನೇದ್ ಅಂತ ಹೇಳ್ಬಿಟ್ಟು ಈಗ ರೀಸೆಂಟಾಗಿ 2 ಗಾಡಿಗಳನ್ನು ಮಾಡಿದ್ದೀನಿ. ಆಂಬುಲೆನ್ಸು ಒಂದು ದೊಡ್ಡ ಗಾಡಿ, ವೆಂಟಿಲೇಟರ್ ಗಾಡಿ, ಸಣ್ಣ ಗಾಡಿ, ಒಂದು ಆಕ್ಸಿಜನ್ ಗಾಡಿ ಅಂತ ಹೇಳ್ಬಿಟ್ಟು ಮಾಡಿದ್ದೀನಿ. ಇದು 2 ಗಾಡಿಗಳು ಮಾಡೋಕ್ಕೆ ಕಾರಣ ಏನಂತ ಹೇಳಿದರೆ, ಬಹುಶಃ 6 ವರ್ಷ ಹಿಂದ್ಗಡೆ ನನ್ನ ಪಾಪು ಜವೇರಿ ಅಂತ ಹೇಳ್ಬಿಟ್ಟು ಆ ಪ್ರೊಸೆಸ್ಸಿಗೆ ನನಗೆ ರಾತ್ರಿ ಮೋಸ್ಟ್ಲಿ 2:30 3 ಗಂಟೆ ರಾತ್ರಿ ಆ ಟೈಮಲ್ಲಿ ನನಗೆ ಗಾಡಿ ಸಿಕ್ಕಿಲ್ಲ, ಆ್ಯಂಬುಲೆನ್ಸ್ ಸಿಕ್ಕಿಲ್ಲ. ಆ ಪ್ರೋಸೆಸ್ಗೆ ಏನು ಮಾಡ್ತಾಯಿದ್ದೀನಿ ಅಂದರೆ, ಈಗ ನಾನು ಕಷ್ಟಪಟ್ಟಿದ್ದು, ನಾನು ಅನುಭವಿಸಿರೋದು ಅದು ಬೇರೆ ಬಡವ್ರಿಗೆ ಯಾರಿಗೂ ಆಗಬಾರ್ದಂಗೆ ಹೇಳಿ ಗಾಡಿಗಳು ಸಿಗಬೇಕು. ಹಂಗಾಗಿ ಚಿಕ್ಕಮಂಗ್ಳೂರಲ್ಲಿ 5 ಕಿಲೋಮೀಟ್ರ್ ಫ್ರೀ ಸರ್ವಿಸ್ ಕೊಟ್ಟಿದ್ದೀನಿ. ಈಗ ಹೊರಗಡೆ ಬೇರೆ ಕಡೆ ಎಲ್ಲಾದರೂ ಹೋದರೆ, ಶಿವಮೊಗ್ಗ, ಮಂಗಳೂರು, ಹಾಸನ, ಬೆಂಗಳೂರು, ಬೇರೆ ಎಲ್ಲಾದರೂ ಹೋಗಲಿ, ಹೋದರೆ ಪೆಟ್ರೋಲ್ ಚಾರ್ಜಸ್ ಇರುತ್ತೆ, ಪ್ಲಸ್ ಡ್ರೈವರ್ ಚಾರ್ಜಸ್ ಇರುತ್ತೆ. ಅದು ಬಿಟ್ಟರೆ ಪ್ಲಸ್ ವೆಂಟಿಲೇಟರ್ ಕೂಡ್ಸಿದ್ದೀನಿ ಗಾಡಿಯಲ್ಲಿ.